ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ಈ ಪ್ರವಾಸಿ ಮಂದಿರ ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಕೆಲಸದ ಮೇಲೆ ಬಂದಾಗ ಊಟ ಮಾಡಿ ವಿಶ್ರಾಂತಿ ಪಡೆಯಲು ಲೋಕೋಪಯೋಗಿ ಇಲಾಖೆಯ ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಲಾದ ಈ ಪ್ರವಾಸಿ ಮಂದಿರವು ಮೂಲಭೂತ ಸೌಲಭ್ಯಗಳಿಲ್ಲದೆ ಅನಾಥವಾಗಿದೆ. ಪ್ರವಾಸಿಯ ಮಂದಿರದಲ್ಲಿ ಕುಡಿಯಲು ಮತ್ತು ಶೌಚಾಲಯಕ್ಕೆ ನೀರಿಲ್ಲ. ವಿಶ್ರಾಂತಿ ಪಡೆಯಲು ಹರಕಲು ಮುರುಕಲು ಬೆಡ್ ಮತ್ತು ಸೋಫಾಗಳಿವೆ. ಗಾಳಿ ಬೀಸುವ ಫ್ಯಾನ್ಗಳಂತೂ ತುಕ್ಕು ಹಿಡಿದು ಸ್ಥಗಿತಗೊಂಡಿವೆ. ಪ್ರವಾಸಿ ಮಂದಿರಕ್ಕೆ ನಾಮಫಲಕವಂತೂ ಇಲ್ವೇ ಇಲ್ಲ. ಕೆಲಸ ಮಾಡಲು ಸಿಬ್ಬಂದಿ ಇದ್ರೂ ಕೂಡ ಈ ಪ್ರವಾಸಿ ಮಂದಿರದ ಈ ಅವಸ್ಥೆ ನೋಡಿ ಈ ಕಡೆ ಯಾವ ಅಧಿಕಾರಿಯಾಗಲಿ ಸಾರ್ವಜನಿಕರು ಬರದೇ ಇದ್ದ ಕಾರಣ ಕೆಲಸ ಮಾಡುವ ಸಿಬ್ಬಂದಿ ತಮ್ಮ ಕುಟುಂಬ ಸಮೇತ ಬೇರೆಡೆಗೆ ಕೂಲಿ ಕೆಲಸಕ್ಕೆ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಸಂಗ ಎದುರಾಗಿದೆ. ಏನಾದರೂ ಲೋಕೋಪಯೋಗಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕುಂಭಕರ್ಣ ನಿದ್ದೆಯಿಂದ ಎಬ್ಬಿಸಿ ನಿಮ್ಮ ಇಲಾಖೆಯ ಪ್ರವಾಸಿ ಮಂದಿರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅನಾಥವಾದ ಪ್ರವಾಸ ಮಂದಿರಕ್ಕೆ ಜೀವ ತುಂಬಿ ಪಾಳು ಬಿದ್ದಿರುವ ಇದನ್ನ ಮತ್ತೆ ಅಧಿಕಾರಿಗಳು ಸಾರ್ವಜನಿಕರು ಬರುವಂತೆ ಮಾಡುತ್ತೀರಾ? ಅದನ್ನ ಕಾದ್ ನೋಡಬೇಕಾಗಿದೆ. Sanju Byakude, KMM Kannada news, Raibag.